ಪ್ರಭು,
ಏಕೆ ಬಂದೆ? ನನ್ನನ್ನು ಅಪಹಾಸ್ಯ ಮಾಡಲೆಂದು ಬಂದೆಯಾ? ಶತ್ರುನಾಶದ ನನ್ನ ಕಾರ್ಯ ವಿಫಲವಾದ ದುಃಖದಲ್ಲಿ ನಾನು ತಳಮಳಿಸುತ್ತಿರುವುದಕ್ಕೆ ಅಣಕಿಸಲು ಬಂದೆಯಾ? ಏಕೆ ಬಂದೆ?
ನನ್ನ ಪತಿಯನ್ನು ಅಣಕಿಸುವಷ್ಟು ಕ್ಷುಲ್ಲಕ ಮನಸ್ಸಿನವಳು ನಾನಲ್ಲ ಪ್ರಭು.
ಮತ್ತೇಕೆ ಬಂದೆ? ನಿನ್ನ ನಿರರ್ಥಕವಾದ ಧರ್ಮೋಪದೇಶವನ್ನು ಹೇಳಲು ಬಂದೆಯಾ?
ನಿಮಗೆ ಧರ್ಮೋಪದೇಶ ಮಾಡುವಷ್ಟು ಜ್ಞಾನಿಯೂ ನಾನಲ್ಲ ಪ್ರಭು.
ಮತ್ತೆ ನೀನು ಬಂದ ಕಾರಣವಾದರೂ ಏನು?
ಪತಿಯ ಬಳಿ ಪತ್ನಿ ಬರುವುದಕ್ಕೆ ಕಾರಣವಿರಲೇಬೇಕೆ ಪ್ರಭು?
ಕಾರಣ ಬೇಕಾಗಿಲ್ಲ. ಆದರೆ ಈ ಯುದ್ಧ ಪ್ರಾರಂಭವಾದಾಗಿನಿಂದ ಕಾರಣವಿಲ್ಲದೆ ನೀನು ನನ್ನ ಬಳಿ ಬಂದಿಲ್ಲ.
ಅದೇನೇ ಕಾರಣವಿದ್ದರೂ ನನ್ನ ಪತಿಯ ಕ್ಷೇಮಕ್ಕೆ ಸಂಬಂಧಿಸಿದ್ದು. ಈಗಲೂ ಅಷ್ಟೇ, ಚಿಂತೆಯಿಂದ ಬಳಲುತ್ತಿರುವ ನಿಮಗೆ ಸತಿಯಾಗಿ ಸಮಾಧಾನ ಸಾಂತ್ವನ ಹೇಳಲು ಬಂದಿದ್ದೇನೆ ಪ್ರಭು.
ಸಮಾಧಾನ? ನನಗೆ ಸಮಾಧಾನ ಹೇಳಲು ಬಂದಿರುವ ನಿನಗೆ ನನ್ನ ಚಿಂತೆ ಏನೆಂದು ತಿಳಿದಿದೆಯೇನು?
ತಿಳಿದಿದೆ ಪ್ರಭು. ನೀವು ನಿರೀಕ್ಷಿಸಿದಂತೆ ನಿಮ್ಮ ಮಿತ್ರ ಐರಾವಣನಿಂದ ರಾಮ lakshmana ರ ಸಂಹಾರವಾಗಲಿಲ್ಲ. ಅದರ ಬದಲಾಗಿ ಹನುಮಂತನಿಂದ ಐರಾವಣನ ಸಂಹಾರವೇ ಆಗಿ ಹೋಯಿತು. ರಾಮ lakshmana ರು ಸುರಕ್ಷಿತವಾಗಿ ಮರಳಿ ಬಂದರು. ಇದೇ ನಿಮ್ಮ ಚಿಂತೆಗೆ ಕಾರಣವಲ್ಲವೇ ಪ್ರಭು?
ಹೌದು, ಅದೇ ನನ್ನ ಚಿಂತೆಗೆ ಕಾರಣ. ಆದರೆ ಆ ಚಿಂತೆಯನ್ನು ನೀನು ಸಾಂತ್ವನಗೊಳಿಸಲಾರೆ. ನಿನ್ನ ಮಾತುಗಳಿಂದ ನನ್ನ ಚಿಂತೆ ಶಾಂತವಾಗುವುದೂ ಇಲ್ಲ.
ನಿಜ ಪ್ರಭು, ನನ್ನ ಮಾತಿನಿಂದ ನಿಮ್ಮ ಮಿತ್ರನನ್ನು ಮತ್ತೆ ಬದುಕಿಸಲು ಸಾಧ್ಯವಿಲ್ಲ. ಆದರೆ
ಏನು ಆದರೆ?
ಪ್ರಭು, ಮತ್ತೆ ಇಂಥ ಸೋಲಿನ ಸುಳಿಗೆ ಸಿಲುಕಿ ಚಿಂತಿಸದಿರುವಂತೆ ಸಲಹೆ ನೀಡಬಲ್ಲೆ.
ಓಹೋ, ನೀನು ನನಗೆ ಸಲಹೆ ನೀಡುವೆಯೋ? ಹೇಳು.
ಪ್ರಭು, ನೀವು ಕೋಪಿಸಿಕೊಳ್ಳದಿದ್ದರೆ ಹೇಳುತ್ತೇನೆ.
ನೀನು ನಿನ್ನ ಸಲಹೆಯನ್ನು ಹೇಳು. ಕೋಪಿಸಿಕೊಳ್ಳುವುದೋ ಬಿಡುವುದೋ ನಂತರ ನಿರ್ಧರಿಸುತ್ತೇನೆ.
ಧರ್ಮವನ್ನು ಅವಲಂಬಿಸಬೇಕೆಂಬುದು ನನ್ನ ಸಲಹೆ. ಜಯ ಬೇಕೆಂದರೆ ಧರ್ಮದ ದಾರಿಯಲ್ಲೇ ಸಿಗುವುದು ಸಾಧ್ಯವೇ ಹೊರತು ಅಧರ್ಮದ ದಾರಿಯಲ್ಲಲ್ಲ ಪ್ರಭು.
ಸಾಕು,
ಸೀತೆ, ಈಗ ಲಂಕೇಶ್ವರನಿಗೆ ಬೇರೆ ದಾರಿಯೇ ಇಲ್ಲ.
ಹಾಗೆಂದರೇನು ತ್ರಿಜಟೆ?
ಅಂದರೆ ಈಗ ತಾನೇ ರಣರಂಗಕ್ಕೆ ಹೋಗಿ ತನ್ನ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ ಅಂದೆ. ಇಲ್ಲಿಯವರೆಗೂ ಯಾರು ಯಾರನ್ನೋ ಯುದ್ಧಕ್ಕೆ ಕಳಿಸಿ ಅವರನ್ನ ಬಲಿ ಕೊಟ್ಟು ತಾನು ಬದುಕಿಕೊಂಡ. ಐರಾವಣನಿಂದ ರಾಮ lakshmana ರನ್ನು ಕೊಲ್ಲುವ ಕಡೆಯ ಪ್ರಯತ್ನದಲ್ಲೂ ವಿಫಲನಾದ. ಇನ್ನು ಅಂಥ ಯಾವ ಪ್ರಯತ್ನ ಮಾಡುವ ಅವಕಾಶವಿಲ್ಲ.
ಅಂಥವರು ಬೇರೆ ಯಾರೂ ಇಲ್ಲವೇ ತ್ರಿಜಟೆ?
ಇಲ್ಲ ಸೀತೆ, ಅಂಥವರು ಯಾರೂ ಕಾಣುತ್ತಿಲ್ಲ. ಸ್ವತಃ ತಾನೇ ರಾಮನೊಡನೆ ಯುದ್ಧ ಮಾಡದೆ ಅನ್ಯ ಮಾರ್ಗವೇ ಇಲ್ಲ.
ಹೌದು, ಅವನಿಗೆ ತನ್ನ ಪರವಾಗಿ ಬಲಿದಾನ ಮಾಡುವ ಆಪ್ತರು ಯಾರೂ ಇಲ್ಲ. ಎಲ್ಲರನ್ನೂ ತಾನೇ ಕಳೆದುಕೊಂಡು ಈಗ ಬರಿಗೈಯ ಬಡವನಾಗಿದ್ದಾನೆ ಆ ರಾವಣ.
ಹೌದು ಸೀತೆ, ವೈಭವೋಪೇತವಾದ ಸ್ವರ್ಣ ಲಂಕೆಯ ಅಧಿಪತಿ ಈಗ ಬಡವ, ಕಡು ಬಡವ. ಅಳಿದುಳಿದಿರುವ ಮಂತ್ರಿ ಸೇನೆಯೊಂದಿಗೆ ತನ್ನ ವರಬಲವನ್ನು ನಂಬಿ ಹೋರಾಡಬೇಕು.
ಅಧರ್ಮಿಯಾದ ಅವನ ವರಬಲ ಅವನ ನೆರವಿಗೆ ಬರುವುದಿಲ್ಲ ತ್ರಿಜಟೆ, ಖಂಡಿತ ಬರುವುದಿಲ್ಲ.
ಸಾಕು. ಸ್ವಲ್ಪ ಅವಕಾಶ ಕೊಟ್ಟೆ ಉಪದೇಶವನ್ನೇ ಪ್ರಾರಂಭಿಸಿಬಿಟ್ಟೆ ಅಲ್ಲ. ಇದೆಲ್ಲ ನನ್ನ ಸೋಲನ್ನು ಅಣಕಿಸುವ ಪ್ರಯತ್ನವಲ್ಲದೆ ಇನ್ನೇನು? ಧರ್ಮದ ಹೆಸರಿನಲ್ಲಿ ಶತ್ರುಗಳನ್ನು ಕೀರ್ತಿಸುತ್ತಾ ಪತಿಯನ್ನೇ ಕಡೆಗಾಣಿಸುವ ನೀನೆಂಥ ಪತಿವ್ರತೆ?
ಇಲ್ಲ ಪ್ರಭು, ನೀವು ತಪ್ಪು ತಿಳಿದಿದ್ದೀರಿ.
ತಪ್ಪು ಸರಿಗಳನ್ನು ನಾನು ನಿನ್ನಿಂದ ತಿಳಿಯಬೇಕಾಗಿಲ್ಲ. ರಾಮ lakshmana ರನ್ನು ಕೊಲ್ಲಲು ನಾನು ಅನುಸರಿಸಿದ ಮಾರ್ಗ ಅಪರಾಧವೇ ಆಗಿದ್ದರೆ ಈಗ ನಾನು ಏನು ಮಾಡುತ್ತೇನೆಂದು ಕೇಳು. ನಾನು ಯಾವ ಅಧರ್ಮವನ್ನು ಆಶ್ರಯಿಸದೆ ಕೇವಲ ನನ್ನ ಬಲಪರಾಕ್ರಮಗಳಿಂದ ಹೋರಾಡಿ ಆ ರಾಮ lakshmana ರನ್ನು ಸಂಹಾರ ಮಾಡುತ್ತೇನೆ.